Hi friends, ನಾನು Roopa, ನಮ್ಮ ಸಾಧನಾಯಿಂದ. ಸೊ ಇವತ್ತಿನ ಕ್ಲಾಸಲ್ಲಿ ನಮ್ಮ ಕ್ವಶನ್ ಸೀರೀಸ್ ಅನ್ನ ಕಂಟಿನ್ಯೂ ಮಾಡಕ್ ಹೋಗ್ತಾ ಇದೀವಿ, ಸೆಷನ್ 12. ಓಕೆ, ಸೆಷನ್ 11 ಅಲ್ಲಿ ನಾವು ಜಸ್ಟ್ ಬಯೋಸ್ಪಿಯರು ಮತ್ತೆ ಸ್ಪೋರ್ಟ್ಸ್ ಮತ್ತೆ ಗ್ರಾಮಿ ಅವಾರ್ಡ್ಸ್ ಮತ್ತೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇಂದ ಏಪ್ರಿಲ್ 7 ಅನ್ನ ನಾವೇನ್ ಮಾಡ್ತೀವಿ, ವಿಶ್ವ ಆರೋಗ್ಯ ದಿನವನ್ನಾಗಿ ಆಚರಣೆ ಮಾಡ್ತೀವಿ ಅನ್ನೋ ಒಂದು ಕೆಲವೊಂದಷ್ಟು ಅಂಶಗಳನ್ನ ತಿಳ್ಕೊಂಡಿದ್ವಿ. ಇವತ್ತಿನ ಕ್ಲಾಸಲ್ಲೂ ಸಹ ಇಂಪಾರ್ಟೆಂಟ್ GK questions ಅನ್ನ ಅನಲೈಸಿಸ್ ಮಾಡ್ತಾ ಹೋಗೋಣ. ಯಾವೆಲ್ಲ ಪ್ರಶ್ನೆಗಳನ್ನ ಯಾವ ರೀತಿ ಕೇಳಿದ್ದಾರೆ, how to face those questions ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಯಾರಿನ್ನೂ ನಮ್ಮ ಸಾಧನಾ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋ ಮೂಲಕ ನೋಟಿಫೈ ಆಗಿ ಅಂತ ಹೇಳ್ತಾ, ಸೊ ನಮ್ಮ ಮೊದಲನೇ ಪ್ರಶ್ನೆ 111 111 111ನೇ ಪ್ರಶ್ನೆ, ಎಂಫಾಕ್ಸ್ ಇದು ಯಾವ ಸೂಕ್ಷ್ಮ ಜೀವಿಯಿಂದ ಬರುವ ರೋಗವಾಗಿದೆ? ವೈರಲ್ ಇನ್ಫೆಕ್ಷನ್ ಅಂತ ಹೇಳಿ ಕರಿತೀವಿ, ವೈರಸ್. ಈ ಎಂಫಾಕ್ಸ್ ಮಾನವರು ಮತ್ತು ಇತರ ಪ್ರಾಣಿಗಳಲ್ಲಿ ಸಂಭವಿಸಬಹುದಾದಂತಹ ಸಾಂಕ್ರಾಮಿಕ ವೈರಲ್ ಕಾಯಿಲೆ. ಸೊ ಕಮ್ಯುನಿಕೇಬಲ್ ಡಿಸೀಸ್ ನಿಮಗೆಲ್ರಿಗೂ ಗೊತ್ತಿರುತ್ತೆ. ವೈರಲ್ ಡಿಸೀಸ್, ಸೊ ವೈರಲ್ ಡಿಸೀಸಸ್ ಆಗಿರ್ಬೋದು, ಬ್ಯಾಕ್ಟೀರಿಯಲ್ ಡಿಸೀಸಸ್ ಆಗಿರ್ಬೋದು, ಫಂಗೈ ಡಿಸೀಸಸ್ ಆಗಿರ್ಬೋದು. Some of the diseases were spread easily. So communicable diseases ಅಂತ ಹೇಳಿ ಕರಿತೀವಿ, ಸಾಂಕ್ರಾಮಿಕವಾಗಿ ಹರಡಬಹುದಾದಂತಹ ರೋಗಗಳು ಅಂತ ಹೇಳಿ ಕರಿತೀವಿ. ಸೊ ಸಾಂಕ್ರಾಮಿಕ ಕಾಯಿಲೆ ಅಂತ ಹೇಳಿದಾಗ ನಾವು ನೆನೆಸ್ಕೊಳ್ಳೇಬೇಕು, in the year of 2019 COVID-19. Why? Because COVID-19 ಅಂತ ಹೇಳಿದ್ರೆ, ಸೊ ಕೊರೋನಾ ವೈರಸ್ ಎಂಟರ್ ಆಗಿರ್ತಕ್ಕಂತಹ ಒಂದು ವರ್ಷವನ್ನ COVID-19 year ಅಂತಾನೆ ಕರಿತೀವಿ. ಸೊ ವೈರಲ್ ಡಿಸೀಸ್ ಆಗಿರುತ್ತೆ ಈ ಎಂಫಾಕ್ಸ್ ಅಂತಕ್ಕಂಥದ್ದು, ಸಾಂಕ್ರಾಮಿಕವಾಗಿ ಹರಡ್ತಕ್ಕಂತಹ ಒಂದು ಡಿಸೀಸ್ ಆಗಿರುತ್ತೆ. ಓಕೆ, ಕಾಂಗೋ ಪ್ರಜಾಸತ್ತಾತ್ಮಕ ಗಣರಾಜ್ಯದಲ್ಲಿ ಎಂಪಾಕ್ಸ್, ಹಿಂದೆ ಮಂಕಿ ಪಾಕ್ಸ್ ಅಂತಾನೂ ಸಹ ಇದನ್ನ ಗುರುತಿಸ್ತಾ ಇದ್ರು. ಉಲ್ಬಣವು ಮತ್ತು ನೆರೆಯ ದೇಶಗಳಿಗೂ ಸಹ ಇದು ಹರಡ್ತು. ಅಂದ್ರೆ ಸೊ ಆ ಒಂದು ದಿನಗಳಲ್ಲಿ ಅದೇನಾಯ್ತು ಅಂತ ಹೇಳಿದ್ರೆ, ಉಲ್ಬಣ ಅಂದ್ರೆ ಹೆಚ್ಚಾಗ್ತಾ ಹೋಯ್ತು. ಹೆಚ್ಚಾಗಿದ್ದಲ್ದೇನೆ ನೆರೆಯ ಅಕ್ಕಪಕ್ಕದ ನೈಬರ್ ಕಂಟ್ರೀಸ್ಗೂ ಸಹ ಇದು ಸ್ಪ್ರೆಡ್ ಆಯ್ತು ಮಂಕಿ ಪಾಕ್ಸ್ ಕಾಯಿಲೆ. ಸೊ ಇದನ್ನ 14 ಆಗಸ್ಟ್ 2024 ಅಂದು ಅಂತಾರಾಷ್ಟ್ರೀಯ ಕಾಳಜಿಯ ಸಾರ್ವಜನಿಕ ಆರೋಗ್ಯ ತುರ್ತು ಪರಿಸ್ಥಿತಿ ಅಂತಾನೂ ಸಹ ಇದನ್ನ ಗುರುತಿಸಲಾಗತ್ತೆ. ಸೊ ಎಂಫಾಕ್ಸ್ ಎಂಬುದು ಆರ್ಥೋಪಾಕ್ಸ್ ವೈರಸ್ ನಿಂದ ಉಂಟಾಗ್ತಕ್ಕಂತಹ ವೈರಲ್ ಕಾಯಿಲೆ ಆಗಿರುತ್ತೆ. ಇದು ಮುಖ್ಯವಾಗಿ ಫಾಕ್ಸ್ ಹೊಂದಿರುವ ಯಾರೊಂದಿಗಾದರೂ ನಿಕಟ ಸಂಪರ್ಕದ ಮೂಲಕ ಹರಡುತ್ತದೆ. ಇದು ನೋವಿನ ದದ್ದು, ಅಂದ್ರೆ ನೋವಾಗ್ತಕ್ಕಂತಹ ರ್ಯಾಷಸ್ಗಳು, ವಿಸ್ತರಿಸಿದ ದುಗ್ಧರಸ ಮತ್ತೆ ಗ್ರಂಥಿಗಳು ಹಾಗೂ ಜ್ವರವನ್ನ ಉಂಟು ಮಾಡುತ್ತದೆ. ಇದು ಜನರನ್ನು ತುಂಬಾ ರೋಗಿಗಳನ್ನಾಗಿ ಮಾಡಬಹುದು ಮತ್ತು ಗಾಯದ ಗುರುತುಗಳನ್ನು ಸಹ ಬಿಡಬಹುದು. That means ಈಗ ಚಿಕ್ಕ ಚಿಕ್ಕ ಪಿಂಪಲ್ಸ್ ಆದ್ರೇನೆ ಯೋಚನೆ ಮಾಡ್ತಾ ಇರ್ತೀವಿ, how to remove these pimples ಅಂತ ಹೇಳಿ. ಸೊ ಇದು ಏನ್ ಮಾಡತ್ತೆ ಅಂತ ಹೇಳಿದ್ರೆ, ಅದೇನ್ ರ್ಯಾಷಸ್ ಆಗಿರುತ್ತೆ, ಗುಳ್ಳೆಗಳಾಗಿರುತ್ತೆ, ದದ್ದುಗಳ ರಚನೆ ಆಗಿರುತ್ತೆ. ಸೊ ಅದನ್ನ ಹೋಗಲಾಡಿಸ್ಬೇಕು ಅಂತ ಹೇಳಿದ್ರೆ, ಸೊ ಅಲ್ಲೇನಾಗತ್ತೆ ಅಂತ ಹೇಳಿದ್ರೆ, ಕಲೆಯನ್ನ ಉಳಿಸ್ತಕ್ಕಂತಹ ಒಂದು ಪ್ರಮುಖ ಅಂಶ ಅಂತ ಹೇಳಿ ಇದನ್ನ ನಾವು ಕರಿತೀವಿ. Okay, so the next one 112, 112ನೇ ಪ್ರಶ್ನೆ, ಶಾಂಘೈ ಸಹಕಾರ ಶೃಂಗ 2024 ಇತ್ತೀಚೆಗೆ ಎಲ್ಲಿ ಜರುಗಿತು? ಸೊ ಇದು ಆಸ್ಥಾನ ಮತ್ತೆ ಕಜಾಕಿಸ್ತಾನ್, ಆಸ್ಥಾನ ಮತ್ತೆ ಕಜಾಕಿಸ್ತಾನ್ ಅಲ್ಲಿ ಶಾಂಘೈ ಸಹಕಾರ ಶೃಂಗ 2024 ಜರುಗುತ್ತೆ. Okay, what about this thing ಅಂತ ಹೇಳಿ ನೋಡೋದಾದ್ರೆ ನಾವು ಇತ್ತೀಚೆಗೆ 2024 ಶಾಂಘೈ ಸಹಕಾರ ಸಂಸ್ಥೆ, ಸೊ ಶಾಂಘೈ ಕೋಆಪರೇಷನ್ ಅಸೋಸಿಯೇಷನ್ ಶೃಂಗಸಭೆ ಆಸ್ತಾನ ಕಜಾಕಿಸ್ತಾನ್ ನಲ್ಲಿ ಮುಕ್ತಾಯಗೊಂಡಿತು ಮತ್ತು ಪ್ರದೇಶದಾದ್ಯಂತ ನಾಯಕರನ್ನ ಒಟ್ಟುಗೂಡಿಸಿತು. ಅಲ್ಲಿರ್ತಕ್ಕಂತಹ ಲೀಡರ್ಸ್ ಅನ್ನ ಒಟ್ಟುಗೂಡಿಸುತ್ತೆ. ಮತ್ತೆ ಭಯೋತ್ಪಾದನೆಯನ್ನ ಎದುರಿಸುವುದು ಮತ್ತು ಹವಾಮಾನ ಬದಲಾವಣೆಯನ್ನ ಪ್ರಮುಖ ಆದ್ಯತೆಗಳಾಗಿ ತಿಳಿಸುವ ಪ್ರಧಾನಮಂತ್ರಿಯವರ ಸಂದೇಶವನ್ನು ವಿದೇಶಾಂಗ ವ್ಯವಹಾರಗಳ ಸಚಿವರು ನೀಡುವುದರೊಂದಿಗೆ ಭಾರತವು ಪ್ರಮುಖ ಪಾತ್ರವನ್ನ ವಹಿಸಿದೆ. That means ಈ ಒಂದು ಕರಪ್ಷನ್ಸ್ ಅಥವಾ ಭಯೋತ್ಪಾದನೆ ಅಂತ ನಾವೇನ್ ಕರಿತೀವಿ, ಭ್ರಷ್ಟಾಚಾರ ಬೇರೆ. ಸೊ ಈ ಭಯೋತ್ಪಾದನೆ ಎದುರಿಸ್ತಕ್ಕಂಥದ್ದು ಹಾಗೆ ಹವಾಮಾನದಲ್ಲಿ ಉಂಟಾಗ್ತಕ್ಕಂತಹ ಕ್ಲೈಮೆಟಿಕ್ ಚೇಂಜ್ ಗಳನ್ನ ತಿಳಿಸುವಂತಹ ಒಂದು ಮಹತ್ವದ ಒಂದು ಕಾರ್ಯ ಅಂತಾನೆ ಹೇಳ್ಬೋದು. ಇದನ್ನ ವಿದೇಶಾಂಗ ವ್ಯವಹಾರಗಳ ಸಚಿವರು ಇದನ್ನ ಪ್ರಸ್ತುತವಾಗಿ ಎಸ್ಟಾಬ್ಲಿಷ್ ಮಾಡ್ತಾರೆ. ಸೊ ಶಾಂಘೈ ಸಹಕಾರ ಸಂಸ್ಥೆಯನ್ನ 15ನೇ ಜೂನ್ 2001ರಂದು ಶಾಂಘೈನಲ್ಲಿ ಸ್ಥಾಪಿಸಲಾಯಿತು. ಸೊ ಬೆಲಾರಸ್ ಶಾಂಘೈ ಸಹಕಾರ ಸಂಸ್ಥೆಯ 10ನೇ ಸದಸ್ಯ ರಾಷ್ಟ್ರವಾಗಿರುತ್ತೆ. ಸೊ ಬೆಲಾರಸ್ ಸೇರ್ಪಡೆಗೊಳ್ಳುವ ಮೊದಲು ಅದು 9 ಸದಸ್ಯರನ್ನ ಹೊಂದಿತ್ತು. Bharat, Iran, Kazakhstan, China, Kyrgyzstan, so Pakistan, Russia, Tajikistan ಮತ್ತೆ ಉಜ್ಬೇಕಿಸ್ತಾನ್. ಸೊ ಯಾವೆಲ್ಲ ದೇಶಗಳ ನೇಮನ ಹೊಂದಿದೆ ಅಂತ, ಯಾವೆಲ್ಲ ದೇಶಗಳ ಒಗ್ಗೂಡಿಕೆ ಇಲ್ಲಿದೆ ಅಂತ ಹೇಳಿ ನೋಡೋದಾದ್ರೆ Bharat, Iran, Kazakhstan, China, Kyrgyzstan, Pakistan, Russia, Tajikistan ಮತ್ತೆ ಉಜ್ಬೇಕಿಸ್ತಾನ್. ಸೊ ಇದಕ್ಕೆ ನಿಮ್ಮದೇ ಆಗಿರ್ತಕ್ಕಂತಹ ಕೋಡ್ ವರ್ಡ್ ಅನ್ನ ಮಾಡ್ಕೊಳ್ಳೋದ್ರ ಮೂಲಕ ಈಸಿಯಾಗಿ ನೆನ್ಪಿಟ್ಕೋಬಹುದು. So the next question is 113, 113ನೇ ಪ್ರಶ್ನೆ ಈ ರೀತಿಯಾಗಿದೆ. ಇತ್ತೀಚೆಗೆ ನ್ಯಾಟೋದ 14ನೇ ಮಹಾ ಕಾರ್ಯದರ್ಶಿಯಾಗಿ ಆಯ್ಕೆಯಾದವರು ಮಾರ್ಕ್ ರುಟ್ಟೆ ಅಂತ ಹೇಳಿ ಕರಿತೀವಿ. ಸೊ ಮಾರ್ಕ್ ರುಟ್ಟೆ ಹಾಗಿದ್ರೆ ಈ ನ್ಯಾಟೋ ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿದ್ರೆ ನಾವು ನಾರ್ತ್ ಅಟ್ಲಾಂಟಿಕ್ ಒಪ್ಪಂದದ ಒಂದು ಸಂಸ್ಥೆ ಅಂತ ಹೇಳಿ ಕರಿತೀವಿ. ಸೊ ಮಾರ್ಕ್ ರುಟ್ಟೆ ಉತ್ತರ ಅಟ್ಲಾಂಟಿಕ್ ಒಪ್ಪಂದದ ಸಂಸ್ಥೆ ನ್ಯಾಟೋ 14ನೇ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. Very very important. ಅವರು ಅಕ್ಟೋಬರ್ 1, 2024ರಂದು ತಮ್ಮ ಒಂದು ಅಧಿಕಾರವನ್ನ ವಹಿಸ್ಕೊಳ್ತಾರೆ.
ಸೊ ರುಟ್ಟೆ ಅವರು ಡಚ್ ರಾಜಕಾರಣಿಯಾಗಿದ್ದು, ಅವರು 2010ರಿಂದ 2024ರವರೆಗೆ ನೆದರ್ಲ್ಯಾಂಡ್ಸ್ ನ ಪ್ರಧಾನಮಂತ್ರಿಯಾಗಿ ಸೇವೆಯನ್ನ ಸಲ್ಲಿಸಿದ್ರು. ಹಾಗೆ ಜೇನ್ಸ್ ಸ್ಟೋಲ್ಟೆನ್ ಬರ್ಗ್ ನ್ಯಾಟೋದ 13ನೇ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. 2014ರಿಂದ 2024ರವರೆಗೆ ಇವರು ಸೇವೆಯನ್ನ ಸಲ್ಲಿಸಿದ್ರು. ಅವರ ನಂತರ ಮಾರ್ಕ್ ರುಟ್ಟೆ ಅವರು ಅಧಿಕಾರವನ್ನು ವಹಿಸ್ಕೊಂಡ್ರು. ಸೊ ಹಾಗಿದ್ರೆ ಪ್ರೀವಿಯಸ್ ಯಾರಿದ್ರು? That is also very important for this one. Jens Stoltenberg ಅಂತಕ್ಕಂಥವ್ರು ನ್ಯಾಟೋದ 13ನೇ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ರು. ಓಕೆ, ಉತ್ತರ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್ ಸೊ 1949ರಲ್ಲಿ 12ನೇ ದೇಶಗಳಿಂದ ರಚಿಸಲ್ಪಟ್ಟಿತು. ಸೊ 12 ದೇಶಗಳಿಂದ ಇದು ರಚಿಸಲ್ಪಡತ್ತೆ. ಸೊ ಯಾವ 12 ಕಂಟ್ರೀಸ್ ಅಂತ ನೋಡೋದಾದ್ರೆ Belgium, Canada, Denmark, France, Iceland, Italy, Luxembourg, Netherland, Norway, Portugal, United Kingdom ಮತ್ತು ಯುನೈಟೆಡ್ ಸ್ಟೇಟ್ಸ್. ಸೊ ಈ 12 ರಾಷ್ಟ್ರಗಳ ಒಂದು ಒಕ್ಕೂಟ ಅಂತ ಹೇಳಿ ನಾವಲ್ಲಿ ಕರಿತೀವಿ, North Atlantic Treaty Association. Okay, so 114, 114ನೇ ಪ್ರಶ್ನೆ ಈ ರೀತಿಯಾಗಿದೆ. ಯುವಕರನ್ನ IT ಉದ್ಯಮದಲ್ಲಿ ಉತ್ಕೃಷ್ಟಗೊಳಿಸುವ ಅಗತ್ಯವಾದ ಕೌಶಲಗಳೊಂದಿಗೆ ಸಬಲೀಕರಣಗೊಳಿಸುವ ಉದ್ದೇಶ ಹೊಂದಿದ ಕರ್ನಾಟಕ ಸರ್ಕಾರದ ಇತ್ತೀಚಿನ ತರಬೇತಿ ಯೋಜನೆ ಯಾವುದು? ನಿಪುಣ್ ಕರ್ನಾಟಕ್. ಓಕೆ, ನಿಪುಣ ಕರ್ನಾಟಕ. ಸೊ ಯುವಕರನ್ನ ಈಗ ಅಟ್ ಪ್ರೆಸೆಂಟ್ ಜಾಬ್ ಇಲ್ಲ, ನೋ ವೇಕೆನ್ಸಿ, ಜಾಬ್ ಇಲ್ಲ, ನೋ ವೇಕೆನ್ಸಿ ಅಂತ ಅನ್ಕೊಂಡು ಕೂರೋದ್ರ ಬದಲಾಗಿ ಯೂತ್ ಐಕಾನ್ಸ್ ಗಳನ್ನ IT ಕ್ಷೇತ್ರಕ್ಕೆ ಸೆಳೆಯಲು ಯಾವ ಒಂದು ಸ್ಕೀಮ್, ಯಾವ ಒಂದು ಯೋಜನೆಯನ್ನ ಹಮ್ಮಿಕೊಂಡಿದ್ದಾರೆ ಅಂತ ಹೇಳಿದ್ರೆ ನಿಪುಣ ಕರ್ನಾಟಕ ಅಥವಾ ನಿಪುಣ್ ಕರ್ನಾಟಕ ಅಂತ ಹೇಳಿ ಕರಿತೀವಿ. ಸೊ ಇದು ರಾಜ್ಯ ಸರ್ಕಾರವು ನಿಪುಣ್ ಕರ್ನಾಟಕವನ್ನ ಪ್ರಾರಂಭಿಸಿತು. ಇದು ರಾಜ್ಯದ ಯುವಕರನ್ನ ಉದ್ಯಮ ನಿರ್ದಿಷ್ಟ ಕೌಶಲ್ಯಗಳೊಂದಿಗೆ ಸಜ್ಜುಗೊಳಿಸುವ ಮತ್ತು ಅವರ ಸಾಮರ್ಥ್ಯವನ್ನ ಬಳಸಿಕೊಳ್ಳುವ ಗುರಿಯನ್ನ ಹೊಂದಿರುತ್ತೆ. ಈ ಯೋಜನೆಯಡಿಯಲ್ಲಿ ಅಂತ ಇಂಜಿನಿಯರ್ಗಳು ಮತ್ತು ಸ್ಟೆಮ್, ವಿಜ್ಞಾನ, ತಂತ್ರಜ್ಞಾನ, ಇಂಜಿನಿಯರಿಂಗ್ ಮತ್ತು ಗಣಿತ. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ science and technology, engineering and mathematics, STEM ಕಿಟ್ಗಳನ್ನ ಶಾಲೆಗಳಲ್ಲೂ ಸಹ ಕೊಡ್ಲಾಗ್ತಾ ಇದೆ. ಸೊ ಬೇಸಿಕ್ ಕಾನ್ಸೆಪ್ಟ್ ಸ್ಟೂಡೆಂಟ್ಸ್ ಇಂದಾನೆ ಸ್ಟಾರ್ಟ್ ಆದ್ರೆ ನೆಕ್ಸ್ಟ್ ಯೂತ್ಸ್ ಆದ ತಕ್ಷಣನೇ, that means ಅವರು ಕೂಡ ಯೂತ್ಸ್ ಆಗಿರೋದ್ರಿಂದ ನೆಕ್ಸ್ಟ್ ಅವರು ಕೂಡ IT ಕ್ಷೇತ್ರಕ್ಕೆ ಬರೋದ್ರಿಂದ ಅಲ್ಲಿಂದಾನೇ ಅದನ್ನ ಏನ್ ಮಾಡ್ತಾರೆ, ಅನುಷ್ಠಾನಗೊಳಿಸ್ತಾರೆ. ಸೊ ಈ ಒಂದು ಉದ್ಯಮದ ಅಗತ್ಯತೆಗಳು ಸೇರಿದಂತೆ ತಾಜಾ ಪದವೀಧರರ ನಡುವೆ ಪ್ರಸ್ತುತ ಇರುವ ಕೌಶಲವನ್ನ ಕಡಿಮೆ ಮಾಡಲು ಸರ್ಕಾರವು ಕಾರ್ಯತಂತ್ರವನ್ನ ವಿವರಿಸಿದೆ. That means at present ನಾವು ಏನ್ ಮಾಡಬಹುದು, so after completion of my education or our education what we have to ಅಂತ ಹೇಳಿ, that means ನಾವು ನೆಕ್ಸ್ಟ್ ಏನ್ ಮಾಡಬೇಕು, ಸೊ ನೆಕ್ಸ್ಟ್ ಏನ್ ಮಾಡಬಹುದು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು ಈ ಒಂದು ಯೋಜನೆಯನ್ನ, ನಿಪುಣ್ ಕರ್ನಾಟಕ ಯೋಜನೆಯನ್ನ ಸ್ಥಾಪನೆ ಮಾಡಲಾಗಿದೆ. So next we move on to the another question 115. ಇತ್ತೀಚೆಗೆ ರಾಜ್ಯ ಸರ್ಕಾರಿ ಹಾಗೂ ಅನುದಾನಿತ ಶಾಲಾ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟದ ಜೊತೆಗೆ ವಾರದ 6 ದಿನ ಮೊಟ್ಟೆ ಕೊಡುವ ಕಾರ್ಯಕ್ರಮಕ್ಕೆ ಕರ್ನಾಟಕ ಸರ್ಕಾರದ ಜೊತೆ ಕೈ ಜೋಡಿಸಿದ ಸಂಸ್ಥೆ. That means ಈಗ ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಮಧ್ಯಾಹ್ನದ ಬಿಸಿಯೂಟ ಏನ್ ಕೊಡ್ತಾ ಇದ್ದಾರೆ, ಇದು ಸ್ಕೂಲ್ ಲೆವೆಲ್ಗಳಲ್ಲಿ, ಪ್ರೈಮರಿ ಆಗಿರ್ಬೋದು, ಹೈಸ್ಕೂಲ್ ಲೆವೆಲ್ ಅಲ್ಲಿ ಮಧ್ಯಾಹ್ನದ ಬಿಸಿ ಊಟವನ್ನ ಏನ್ ಕೊಡ್ತಾ ಇದ್ದಾರೆ, ಅದ್ರ ಜೊತೆಗೆ ಪ್ರೋಟೀನ್ ಕಂಟೆಂಟ್ ಅನ್ನ ವೃದ್ಧಿಗೊಳಿಸೋದಕ್ಕೋಸ್ಕರ, ಸೊ ಅಲ್ಲಿ ವಿಟಮಿನ್ಸ್ ಅನ್ನ ಜಾಸ್ತಿ ಮಾಡೋದಕ್ಕೋಸ್ಕರ ಮೊಟ್ಟೆಯನ್ನು ಸಹ ಕೊಡ್ಬೇಕು. ಯಾವಾಗ? ವಾರದ 6 ದಿನ. ಸೊ ಮುಂಚೆ ವಾರದಲ್ಲಿ 1 ಅಥವಾ 2 ದಿನ ಮೊಟ್ಟೆಯನ್ನ ಕಂಪಲ್ಸರಿ ಕೊಡ್ತಾ ಇದ್ರು, ಬಾಳೆಹಣ್ಣು ಕೊಡ್ತಾ ಇದ್ರು, ಚಿಕ್ಕಿ ಕೊಡ್ತಾ ಇದ್ರು. ಎಟ್ ಪ್ರೆಸೆಂಟ್ ವಾರದ 6 ದಿನಗಳ ಸಹ ಮೊಟ್ಟೆಯನ್ನ ಕೊಡ್ಬೇಕು, ಕೊಡ್ತೀವಿ ಅಂತ ಹೇಳಿ ಒಬ್ರು ಸಹಾಯ ಹಸ್ತವನ್ನ ಚಾಚಿರ್ತಾರೆ. ಆ ಒಂದು ಫೌಂಡೇಶನ್ ಬಂದು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರ ಕಡೆಯಿಂದ ಅದು ಏನ್ ಮಾಡಿದೆ, ಕರ್ನಾಟಕ ಸರ್ಕಾರದೊಂದಿಗೆ ಕೈ ಜೋಡಿಸಿ ವಾರದ 6 ದಿನವೂ ಸಹಾಯನ ಮಾಡ್ಬೇಕು, ಮೊಟ್ಟೆಯನ್ನ ಕೊಡ್ಬೇಕು ಅಂತ ಹೇಳಿ ಅನೌನ್ಸ್ ಆಗಿದೆ. ಸೊ ಈ ಅಜೀಂ ಪ್ರೇಮ್ಜಿ ಫೌಂಡೇಶನ್ APF ರಾಜ್ಯ ಸರ್ಕಾರದ ಸಹಭಾಗಿತ್ವ ಭಾಗವಾಗಿ ಕರ್ನಾಟಕದ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಮೊಟ್ಟೆಯನ್ನ ಕೊಡ್ತಾ ಇದೆ. That means government ಸ್ಕೂಲ್ಗಳು ಮತ್ತೆ ಏಡೆಡ್ ಸ್ಕೂಲ್ಗಳು, ಸೊ ಅನುದಾನಿತ ಶಾಲೆಗಳಲ್ಲಿ ಕೊಡ್ತಾ ಇದೆ. ಈ APF ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ 1ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ವಾರದಲ್ಲಿ 6 ದಿನ ಮೊಟ್ಟೆಗಳನ್ನ ಒದಗಿಸುತ್ತೆ. That means ಮುಂಚೆ ತರ ಒಂದಿನ ಅಥವಾ ವೀಕ್ಲಿ ಒನ್ಸ್ ಅಂತ ಹೇಳಿ ಏನಿಲ್ಲ, ವಾರದ ಪ್ರತಿದಿನ, ವಾರದಲ್ಲಿ ಬರ್ತಕ್ಕಂತಹ 6 ದಿನಗಳ ಕಾಲ, ಎಕ್ಸೆಪ್ಟ್ ಮಂಡೇ, 6 ದಿನಗಳ ಕಾಲ ಮೊಟ್ಟೆಯನ್ನ ಹಂಚ್ತಕ್ಕಂಥದ್ದು. ಮಧ್ಯಾಹ್ನದ ಊಟ ಕಾರ್ಯಕ್ರಮದ ಭಾಗವಾಗಿ ಮೊಟ್ಟೆ ವಿತರಣಾ ಉಪಕ್ರಮಕ್ಕೆ ಹಣ ನೀಡಲು APF 3 ವರ್ಷಗಳಲ್ಲಿ 1500 ಕೋಟಿಯನ್ನ ವಿನಿಯೋಗಿಸುತ್ತಾ ಇದೆ. ಜಸ್ಟ್ ಇಮ್ಯಾಜಿನ್, 1500 ಕ್ರೋರ್ಸ್ ಅಷ್ಟು ಅಮೌಂಟ್ ಅನ್ನ ಇದಕ್ಕೆ ನಿಯೋಜನೆ ಮಾಡಲಾಗಿದೆ. Because all over Karnataka ಈ ಸ್ಕೀಮ್ ಜಾರಿಗೆ ಬಂದಿದೆ ಆಲ್ರೆಡಿ. ಮೊಟ್ಟೆ ತಿನ್ನದ ವಿದ್ಯಾರ್ಥಿಗಳಿಗೆ ಬಾಳೆಹಣ್ಣು ಅಥವಾ ಕಡಲೆಕಾಯಿ ಚಿಕ್ಕಿಯಂತಹ ಪರ್ಯಾಯ ಪೌಷ್ಟಿಕಾಂಶದ ಪೂರಕಗಳನ್ನು ಸಹ ಅಲ್ಲಿ ನೀಡಲಾಗುತ್ತೆ. That means ಕೆಲವೊಬ್ರು ಈಗ ಪ್ಯೂರ್ ವೆಜಿಟೇರಿಯನ್ ಇರ್ತಾರೆ, ಮೊಟ್ಟೆಯನ್ನು ಸಹ ತಿನ್ನೋದಿಲ್ಲ. ಮ್ಯಾಮ್, ಮೊಟ್ಟೆಯನ್ನ ವೆಜ್ ಅಂತ ಹೇಳಿ ಪ್ರೂವ್ ಮಾಡಿದಾರಲ್ವಾ ಅಂತ ಕೇಳೋದಾದ್ರೆ, ಕೆಲವೊಬ್ರು ಅದನ್ನ ತಿನ್ನೋದಿಲ್ಲ. ಅವರು ತಿಂದಿಲ್ಲ ಅಂತ ಹೇಳಿದಾಗ ಬಾಳೆಹಣ್ಣು ಅದರ ಬದಲಾಗಿ ಚಿಕ್ಕಿಯನ್ನ ಕೊಡ್ತಕ್ಕಂತ ವ್ಯವಸ್ಥೆಯನ್ನ ಮಾಡಿದ್ದಾರೆ. Actually, that's also very good for health. So the next one, 116, 116ನೇ ಪ್ರಶ್ನೆ, ರಕ್ತದ pH ಮೌಲ್ಯ ಎಷ್ಟು? ಪವರ್ ಆಫ್ ಹೈಡ್ರೋಜನ್ ಅಂತ ಹೇಳಿ ಕರಿತೀವಿ, negative logarithmic form of hydrogen concentration ಅಂತ ಹೇಳಿ ಕರಿತೀವಿ. ಸೊ ಹೈಡ್ರೋಜನ್ ಅಯಾನ್ ಕಾನ್ಸಂಟ್ರೇಷನ್ ಅನ್ನ ಮೌಲ್ಯ, that means ಮಾನವನ ದೇಹದಲ್ಲಿ ಹರಿತಕ್ಕಂತಹ ಬ್ಲಡ್, ಸೊ ರಕ್ತದ pH ಎಷ್ಟಿರುತ್ತೆ ಅಂತ ಹೇಳಿ. ಸೊ ಒಂದು pH scale ಅಂತ ತಗೊಂಡಾಗ, ಒಂದು pH scale ಅಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, 1 to 7 ಇದ್ರೆ ಆಸಿಡ್ ಅಂತ ಕರಿತೀವಿ, ಎಕ್ಸಾಕ್ಟ್ಲಿ 7 ಇದ್ರೆ ತಟಸ್ಥ, ನ್ಯೂಟ್ರಲ್ ಅಂತ ಕರಿತೀವಿ. 7 to 14 ಇತ್ತು ಅಂದ್ರೆ ಪ್ರತ್ಯಾಮ್ಲ. Once again I repeat that one. 1 to 7 ಇದ್ರೆ ಆಸಿಡ್, ಸೊ ಬಿಲೋ 7 ಇದ್ರೆ, ಎಕ್ಸಾಕ್ಟ್ಲಿ 7 ಇದ್ರೆ ನ್ಯೂಟ್ರಲ್, 7 to 14 ಇದ್ರೆ ಬೇಸ್ ಅಂತ ಹೇಳಿ ಕರಿತೀವಿ. ಸೊ ರಕ್ತದ pH ಎಷ್ಟಿರುತ್ತೆ, ಬ್ಲಡ್ ನ pH ಎಷ್ಟಿರುತ್ತೆ ಅಂದ್ರೆ 7.4 ಪ್ರತ್ಯಾಮ್ಲ ಅಂತ ಹೇಳಿ ಕರಿತೀವಿ. ಓಕೆ, ಮಾನವನ ರಕ್ತದ ಸಾಮಾನ್ಯ pH ವ್ಯಾಪ್ತಿ 7.35ರಿಂದ 7.45, ಸರಾಸರಿ 7.40. ಈ ಸ್ವಲ್ಪ ಕ್ಷಾರೀಯ ಮಟ್ಟ ಅಂತ ಅಂದ್ರೆ ಅಲ್ಕಲೈನ್ ನೇಚರ್ ಅಂತ ಹೇಳಿ ಕರಿತೀವಿ. ರಕ್ತದಲ್ಲಿ ಆಮ್ಲಜನಕೀಕರಣ ಸೇರಿದಂತೆ ಅನೇಕ ಜೈವಿಕ ಪ್ರಕ್ರಿಯೆಗಳಿಗೆ ಸೂಕ್ತವಾಗಿರುತ್ತೆ. ಆರೋಗ್ಯಕರ pH ಮಟ್ಟವನ್ನ ಕಾಪಾಡಿಕೊಳ್ಳಲು ದೇಹವು ಪ್ರಕ್ರಿಯೆ ಮತ್ತು ನಿಯಂತ್ರಣ ಸಂಕೀರ್ಣ ವ್ಯವಸ್ಥೆಯನ್ನ ಹೊಂದಿದೆ. ಕಂಟ್ರೋಲ್ ಅಂಡ್ ಕೋಆರ್ಡಿನೇಷನ್ ಅಂತ ನಾವೇನ್ ಕರಿತೀವಿ, ಸೊ ಅದು pH ಮಟ್ಟವನ್ನ ಕಾಪಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. 7.35 ಗಿಂತ ಕಡಿಮೆ pH ಅನ್ನ ಅಸಿಡೇಮಿಯಾ ಎಂದು ಕರೆಯಲಾಗುತ್ತದೆ. Very very important. 7.45 ಗಿಂತ ಹೆಚ್ಚಿನ pH ಅನ್ನ ಅಲ್ಕಲೇಮಿಯಾ ಅಂತ ಹೇಳಿ ಕರೀತಾರೆ. ಅಸಿಡೇಮಿಯಾ, ಅಲ್ಕಲೇಮಿಯಾ. ಓಕೆ, ರಕ್ತದಲ್ಲಿನ ಕಾರ್ಬನ್ ಡೈಆಕ್ಸೈಡ್ ಆಮ್ಲ ಆಗಿರುತ್ತೆ ಮತ್ತು ಬೈಕಾರ್ಬೋನೇಟ್ ಒಂದು ಬೇಸ್, ಪ್ರತ್ಯಾಮ್ಲ ಆಗಿರುತ್ತೆ. pH ಮತ್ತು ಮಟ್ಟವನ್ನ ಅಳೆಯುವ ಮೂಲಕ ವೈದ್ಯರು ವ್ಯಕ್ತಿಯ ಆಸಿಡ್ ಬೇಸ್ ಸಮತೋಲನವನ್ನ ಮೌಲ್ಯಮಾಪನವನ್ನ ಮಾಡ್ತಾರೆ. ಸೊ ಬ್ಲಡ್ ಅಲ್ಲಿ pH ಎಷ್ಟಿದೆ, ಈಗ ಫಾರ್ ಎಕ್ಸಾಂಪಲ್ ಫೀವರ್ ಬಂದಿರುತ್ತೆ, ಒನ್ ಟೈಮ್ ಹಾಸ್ಪಿಟಲ್ಗೆ ಹೋಗ್ತೀರಾ, ಟೂ ಟೈಮ್ಸ್ ಹೋಗ್ತೀರಾ, ತ್ರೀ ಟೈಮ್ಸ್ ಮತ್ತು ಫೀವರ್ ಕಡಿಮೆ ಆಗಿಲ್ಲ ಅಂದ್ರೆ ಬ್ಲಡ್ ಟೆಸ್ಟ್ ಮಾಡ್ಸಕ್ ಹೇಳ್ತಾರೆ. Not only a fever, some diseases, curable diseases. So ಅದು ಹುಷಾರಾಗಿಲ್ಲ ಅಂತ ಹೇಳಿದಾಗ ಒಂದ್ಸಲ ಬ್ಲಡ್ ಟೆಸ್ಟ್ ಮಾಡಿಸಿ ಅಂದಿರ್ತಾರೆ. ಅದ್ರಲ್ಲಿ ಕೊಟ್ಟಿರ್ತಾರೆ ನಿಮಗೆ RBC, red blood cells ಎಷ್ಟಿದೆ, ಮತ್ತೆ ವೈಟ್ ಬ್ಲಡ್ ಸೆಲ್ಸ್ ಎಷ್ಟಿದೆ, ಪ್ಲೇಟ್ಲೆಟ್ಸ್ ಎಷ್ಟಿದೆ, pH ಎಷ್ಟಿದೆ ಅಂತ ಹೇಳಿ. ಸೊ ಆ pH ಅನ್ನ ನೋಡೋದ್ರ ಮೂಲಕ power of hydrogen concentration, acid level ಎಷ್ಟಿದೆ ಅಂತ ಹೇಳಿ ನೋಡೋದ್ರ ಮೂಲಕ ವೈದ್ಯರು ಅದನ್ನ ತಿಳ್ಕೊಳ್ತಾರೆ. ಓಕೆ, ಬ್ಲಡ್ ಟೆಸ್ಟಿನ ಮೂಲಕ. So the next one, 117, 117ನೇ ಪ್ರಶ್ನೆ, ಪಕ್ಷಿಗಳು ಮತ್ತು ಸರೀಸೃಪಗಳ ವಿಸರ್ಜನೆಯ ವಸ್ತು ಯೂರಿಕ್ ಆಸಿಡ್. ಸೊ ಪಕ್ಷಿಗಳು ಮತ್ತೆ ಈ ಒಂದು ಬರ್ಡ್ಸ್ ಮತ್ತೆ ರೆಪ್ಟೈಲ್ಸ್ ವಿಸರ್ಜನೆ ಮಾಡ್ತಕ್ಕಂಥದ್ದು ಯೂರಿಕ್ ಆಸಿಡ್ ಅಥವಾ ಯೂರಿಕ್ ಆಮ್ಲ ಅಂತ ಹೇಳಿ ಕರಿತೀವಿ. ಪಕ್ಷಿಗಳು ಮತ್ತೆ ಸರೀಸೃಪಗಳ ಪ್ರಾಥಮಿಕ ವಿಸರ್ಜನಾ ಉತ್ಪನ್ನವೆಂದರೆ ಯೂರಿಕ್ ಆಮ್ಲ. ಈ ಯೂರಿಕ್ ಆಮ್ಲವನ್ನ ಹೊರಹಾಕುವ ಪ್ರಾಣಿಗಳಿಗೆ ಯೂರಿಕೋಟೆಲಿಕ್ ಎಂದು ಕರೆಯಲಾಗುತ್ತದೆ ಮತ್ತು ವಿಸರ್ಜನೆ ಪ್ರಕ್ರಿಯೆಯನ್ನ ಯೂರಿಕೋಟೆಲಿಸಮ್ ಅಂತ ಹೇಳಿ ಕರೆಯಲಾಗತ್ತೆ. ಜಲವಾಸಿ ಸರೀಸೃಪಗಳು ಅಮೋನಿಯಾವನ್ನ ತಮ್ಮ ಸಾರಜನಕ ತ್ಯಾಜ್ಯವಾಗಿ ಹೊರಹಾಕುತ್ತದೆ ಮತ್ತು ಅವುಗಳನ್ನ ಅಮನೋಟೆಲಿಕ್ ಎಂದು ಕರೆಯಲಾಗುತ್ತದೆ. ಯುರಿಕೋಟೋಲಿಸಮ್ ಅಂತ ಹೇಳಿ ಯೂರಿಕ್ ಆಸಿಡ್ ಗೆ ಕರೆದ್ರೆ, ಅಕ್ವೇರಿಯಂ ಅಥವಾ ಅಕ್ವಾ ಗಾರ್ಡ್ ಅಂತ ನಾವೇನ್ ಅಕ್ವಾ ಪ್ಯೂರ್ ಅಕ್ವಾ ಗಾರ್ಡ್ ಅಂತ ಕರಿತೀವಿ. ಅಕ್ವಾಟಿಕ್ ಅಂದ್ರೆ ನೀರಿನಲ್ಲಿ ವಾಸ ಮಾಡ್ತಕ್ಕಂತಹ ಜೀವಿಗಳು ಏನ್ ಮಾಡತ್ತೆ, ಅಮನೋಟೆಲಿಕ್ ಪ್ರೊಸೆಸ್ ಮೂಲಕ ಅದನ್ನ ಹೊರಗಡೆ ಹಾಕತ್ತೆ. ಯೂರಿಯಾ ಸಸ್ತನಿಗಳು ಹೊರಹಾಕುವ ಸಾರಜನಕ ತ್ಯಾಜ್ಯ ಉತ್ಪನ್ನವಾಗಿದೆ. ಇದು ಅಮೋನಿಯಾಕ್ಕಿಂತ ಕಡಿಮೆ ವಿಷಕಾರಿ ಆದ್ದರಿಂದ ಸಸ್ತನಿಗಳು ಅದನ್ನ ತಮ್ಮ ದೇಹದಲ್ಲಿ ದೀರ್ಘಕಾಲವಾಗಿ ಸಂಗ್ರಹಿಸಬಹುದು. ಮ್ಯಾಮಲ್ಸ್. ಸೊ ಅದನ್ನ ಏನ್ ಮಾಡ್ಬೋದು, ಯೂರಿಕ್ ಆಸಿಡ್ ಅನ್ನ ಅಥವಾ ಯೂರಿಯಾವನ್ನ ಜಾಸ್ತಿ ಟೈಮು ಅದನ್ನ ಸ್ಟೋರ್ ಮಾಡಿ ಇಟ್ಕೋಬಹುದು. So the next one, 118, Param Rudra. ಇದು ಭಾರತದ ಸೂಪರ್ ಕಂಪ್ಯೂಟರ್ಸ್. ಪರಂ 100 ಅಂತ ನೋಡ್ತೀವಿ, ಪರಂ 1000 ಅಂತ ಹೇಳಿ ನೋಡ್ತೀವಿ. ಈ ಪರಂ ರುದ್ರ ಅಂತಕ್ಕಂಥದ್ದು ಏನು ಅಂತ ಹೇಳಿದ್ರೆ ಭಾರತದ ಸೂಪರ್ ಕಂಪ್ಯೂಟರ್ ಅಂತ ಹೇಳಿ ಕರಿತೀವಿ. ಸೊ ಏನೆಲ್ಲ ಒಂದು ಇಂಪಾರ್ಟೆನ್ಸ್ ಅನ್ನ ಹೊಂದಿದೆ ಈ ಪರಂ ರುದ್ರ ಸೂಪರ್ ಕಂಪ್ಯೂಟರ್ಗಳು? ವೈಜ್ಞಾನಿಕ ಸಂಶೋಧನೆ, ನೆಕ್ಸ್ಟ್ ಸೈಂಟಿಫಿಕ್ ರಿಸರ್ಚ್, ಹಾಗೇನೆ ತಾಂತ್ರಿಕ ಪ್ರಗತಿ. So again science and tech ಅಲ್ಲಿ ಪ್ರಗತಿಯನ್ನು ಸಾಧಿಸುವ ಒಂದು ಬೆಂಬಲಿಸುವ ಭಾರತದಲ್ಲಿ ಅಭಿವೃದ್ಧಿಪಡಿಸಲಾದ ಸುಧಾರಿತ ಕಂಪ್ಯೂಟರ್ ಸಿಸ್ಟಮ್ಗಳ ಒಂದು ಸರಣಿಯಾಗಿರುತ್ತೆ. ಪರಮರುದ್ರ ಸೂಪರ್ ಕಂಪ್ಯೂಟರ್ಗಳು ಎಲೆಕ್ಟ್ರಾನಿಕ್ಸ್ ಮತ್ತೆ ಮಾಹಿತಿ ತಂತ್ರಜ್ಞಾನ ಸಚಿವಾಲಯದ ಮೈಟ್ ವೈ ನಡುವಿನ ಸಹಯೋಗದ ರಾಷ್ಟ್ರೀಯ super computing mission, so SNSM ನ ಭಾಗವಾಗಿರುತ್ತೆ. ಭಾರತದ ಮೊದಲ ಸೂಪರ್ ಕಂಪ್ಯೂಟರ್ ಪರಂ 8000. ಓಕೆ, ಇದನ್ನು ಮರಿಬಾರ್ದು. ಸ್ಥಳೀಯವಾಗಿ ಜೋಡಿಸಲಾದ ಮೊದಲ ಸೂಪರ್ ಕಂಪ್ಯೂಟರ್ ಪರಂ ಶಿವಂ ಅನ್ನ IIT BHU ನಲ್ಲಿ ಸ್ಥಾಪಿಸಲಾಗಿದೆ. ನಂತರ ಕ್ರಮವಾಗಿ IIT Kharagpur, IISER Pune, JNCASR Bengaluru ಮತ್ತು IIT ಕಾನ್ಪುರದಲ್ಲಿ ಪರಂ ಶಕ್ತಿ, ಪರಬ್ರಹ್ಮ, ಪರಂ ಯುಕ್ತಿ, ಪರಂ ಸಂಗನಕ್ ಅಂತ ಹೇಳಿ ಇಷ್ಟೆಲ್ಲ ಯೋಜನೆಗಳನ್ನ ಅಲ್ಲಿ ಸೂಪರ್ ಕಂಪ್ಯೂಟರ್ಗಳನ್ನ ಡೆವಲಪ್ ಮಾಡಲಾಗಿದೆ. ಸೊ 119, 119ನೇ ಪ್ರಶ್ನೆ, ಪತ್ರ ಹರಿತುವಿನಲ್ಲಿ ಕಂಡುಬರುವ ಧಾತು magnesium. Very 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 important, because our independent plant prepare their own food with the help of beautiful process photosynthesis. ಪತ್ರ ಹರಿತುವಿನ ಸಹಾಯದಿಂದ ಏನ್ ಮಾಡತ್ತೆ, ತನ್ನ ಆಹಾರವನ್ನ ತಾನೇ ತಯಾರಿಸ್ಕೊಳ್ಳುತ್ತೆ. ಸೊ ಆ ಪ್ರೊಸೆಸ್ಗೆ ದ್ಯುತಿ ಸಂಶ್ಲೇಷಣೆ ಫೋಟೋಸಿಂಥಸಿಸ್ ಅಂತ ಕರಿತೀವಿ. ಸೊ ಆ ಫೋಟೋಸಿಂಥಸಿಸ್ ಅಲ್ಲಿ ಇರ್ತಕ್ಕಂತಹ ಒಂದು ಧಾತು ಮೆಗ್ನೀಷಿಯಂ ಅಂತ ಹೇಳಿ ಕರಿತೀವಿ. ಸೊ ಕ್ಲೋರೋಪ್ಲಾಸ್ಟ್ ಗಳಲ್ಲಿ ಇರುವ ಅಂಶ ಮೆಗ್ನೀಷಿಯಂ ಆಗಿರುತ್ತೆ. ಮೆಗ್ನೀಷಿಯಂ ಕ್ಲೋರೋಫಿಲ್ ನಲ್ಲಿ ಇರತಕ್ಕಂತಹ ಕೇಂದ್ರ ಪರಮಾಣು ಈ ಕ್ಲೋರೋಪ್ಲಾಸ್ಟ್ ಗಳಲ್ಲಿ ಕಂಡುಬರುವ ವರ್ಣದ್ರವ್ಯವಾಗಿದೆ ಅಂತ ಹೇಳಿ ಕರಿತೀವಿ, ಕಲರ್ ಪಿಗ್ಮೆಂಟ್ ಅಂತ. ಮೆಗ್ನೀಷಿಯಂ ಕ್ಲೋರೋಫಿಲ್ ಸರಿಯಾಗಿ ಕಾರ್ಯನಿರ್ವಹಿಸಲು ಸಹಾಯ ಮಾಡುತ್ತೆ ಮತ್ತೆ ಎಲೆಕ್ಟ್ರಾನ್ ಗಳನ್ನ ಸಕ್ರಿಯಗೊಳಿಸುತ್ತೆ. ಕ್ಲೋರೋಪ್ಲಾಸ್ಟ್ಗಳು ಕ್ಲೋರೋಫಿಲ್ ವರ್ಣದ್ರವ್ಯಗಳನ್ನ ಹೊಂದಿರುತ್ತೆ. ಅದು ಸೂರ್ಯನ ಬೆಳಕನ್ನ ಸೆರೆ ಹಿಡಿಯುತ್ತೆ ಮತ್ತು ಅದನ್ನ ರಾಸಾಯನಿಕ ಶಕ್ತಿಯಾಗಿ ಪರಿವರ್ತಿಸುತ್ತೆ. ಈ ರಾಸಾಯನಿಕ ಶಕ್ತಿಯನ್ನ ಇಂಗಾಲದ ಡೈಆಕ್ಸೈಡ್ ನಿಂದ ಸಕ್ಕರೆ ಮತ್ತು ಇತರ ಸಾವಯವ ಅಣುಗಳನ್ನ ರಚಿಸಲು ಬಳಸಲಾಗುತ್ತೆ. So today's last question is 120, 120ನೇ ಪ್ರಶ್ನೆ. ಆಧುನಿಕ ಆವರ್ತಕ ಕೋಷ್ಟಕದಲ್ಲಿ 101ನೇ ಪರಮಾಣು ಸಂಖ್ಯೆ ಹೊಂದಿದ ಧಾತು. Very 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 important and expected question.
ಮೆಂಡಲೀವಿಯಂ ಅಂತ ಹೇಳಿ ಕರಿತೀವಿ. ಸೊ ಹಾಗಿದ್ರೆ ಯಾವ ಯಾವ ಧಾತುಗಳು ಕಂಡುಹಿಡಿದಿರೋದು ಅಂತ ಹೇಳಿದ್ರೆ 99 ಐನ್ಸ್ಟೀನಿಯಂ, 100 ಫರ್ಮಿಯಂ, 101 ಮೆಂಡಲೀವಿಯಂ ಅಂತ ಹೇಳಿ ಕರಿತೀವಿ. ಈ ಮೂರು ಧಾತುಗಳನ್ನು ಸಹ ನೆನ್ಪಿಟ್ಕೋಬೇಕು. ಎಲಿಮೆಂಟ್ಸ್ ಗಳನ್ನ, ಧಾತುಗಳನ್ನ when we go through the NCERT science books 6th ಇಂದ 10th ವರೆಗೂ ಓದ್ತೀರಾ, ಜಸ್ಟ್ ಒಂದು 1 ಇಂದ 30 ವರೆಗೂ, ಅಂದ್ರೆ ಹೈಡ್ರೋಜನ್ ಇಂದ ಅಪ್ ಟು ಜಿಂಕ್ ವರ್ಗೂನು ಸ್ವಲ್ಪ ಎಲಿಮೆಂಟ್ಸ್ ನೇಮ್ ಅನ್ನ ನೆನ್ಪಿಟ್ಕೊಂಡ್ರೆ ತುಂಬಾ ಒಳ್ಳೇದು. ಪರಮಾಣು ಸಂಖ್ಯೆಗಳ ಬಗ್ಗೆ ಕೇಳ್ತಾ ಇರ್ತಾರೆ, ಪರಮಾಣು ರಾಶಿ ಬಗ್ಗೆ ತಲೆ ಕೆಡಿಸ್ಕೊಳಂಗಿಲ್ಲ, ಪರಮಾಣು ಸಂಖ್ಯೆಗಳ ಬಗ್ಗೆ ಕೇಳೇ ಕೇಳ್ತಾರೆ. So this is also very important question. Okay, this is all about today's session questions. All the very best. Thank you so much for watching this video.